ಲಾಂಚಾಗಿ ಹೋಗ್ಬೇಡಿ ಅಣ್ಣ.
ಯಾರು ಇವಾಗ ಅವಶ್ಯಕತೆ ಇಲ್ಲ.
ನಿಮ್ಮ
ಈಗ ಅದು ಮಾಡೋರು ನಮ್ಮ ತಮ್ಮ ಇದೇ ಗಲಾಟೆ ಮಾಡೋದು.
ಹ್ಞೂ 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 ನಮಸ್ಕಾರ,
ಹಾ ನಮಸ್ಕಾರ ಸರ್, ನಮಸ್ಕಾರ.
ಆರಾಮಿದ್ದೀರಾ?
ಹಾ ಹಾ ಹಲೋ.
ಇದು ಹೇಳಿ raghavendra ಅವ್ರ ಬಗ್ಗೆ. ಸೊ ಅವ್ರ ಹತ್ರ
ಹ್ಮ್ ಅದೇ ಗುರುಗಳ ಹತ್ರ ನಾವು ಸುಮಾರು ಕಡೆ ಎಲ್ಲ ತುಂಬಾ ಕಡೆ ಎಲ್ಲ ಓಡಾಡಿದ್ದು.
ಹಾಂ
ಆ ಹಿಂಗೆ ಕೇರಳ ಎಲ್ಲಾ ಕಡೆ ಸುತ್ತಿದ ಜಾಗಗಳಿಲ್ಲ ಒಂದು ಹತ್ತು ಹದಿನೈದು ವರ್ಷದಿಂದ.
ಹ್ಞೂ ಹ್ಞೂ
ತುಂಬಾ ಮನೇಲೆಲ್ಲ ಸಮಸ್ಯೆ ಆಗೋದು, ಹೋಗಿದ್ ಕಡೆ ಎಲ್ಲ ತುಂಬಾ ವ್ಯವಹಾರಗಳೆಲ್ಲ ಕಟ್ಟಾಗ್ತಿದ್ದು, ಮುಖದಲ್ಲೆಲ್ಲ ಮೈಕೈ ಎಲ್ಲ ಒಂದ್ ಸ್ವಲ್ಪ ಊತ ಬರೋದು.
ಹ್ಞೂ
ಗುರುಗಳ ಹತ್ರ, raghavendra ಗುರುಗಳ ಹತ್ರ ಬಂದ್ಮೇಲೆ ಒಂದ್ ಸ್ವಲ್ಪ ಎಲ್ಲ ಸಮಾಧಾನ ಅನ್ಸಿದೆ. ಈಗಾಗ್ಲೇ ಒಂದ್ ಒಂದ್ ಮೂರ್ ವಾರ ಕಟ್ಟೊಡ್ದವ್ರೆ.
ಹ್ಞೂ
ಆ ಕಟ್ಟೊಡ್ದಾಗೆಲ್ಲ ಮನೇಲೆಲ್ಲ ಒಂದ್ ಸ್ವಲ್ಪ ಸಮಾಧಾನನೂ ಆಗ್ತಿದೆ.
ಹ್ಞೂ ಹ್ಞೂ
ಎಲ್ಲ ದಿನ ದಿನನೂ ಒಂದೊಂದ್ ಸ್ವಲ್ಪ ಚೇಂಜಸ್ ಆಗ್ತಿದೆ.
ಹ್ಞೂ
ಆಮೇಲೆ ಮನೇಲಿ ಎಲ್ಲೂ ನಾವು ಎಷ್ಟು ಕಡೆ ಸುತ್ತಿದ್ರು ಎಲ್ಲೂ ಹೋಗ್ದಿದ್ರ ತರ ಅನುಭವ ಇಲ್ಲ ಆಗ್ತಿದೆ. ಇಲ್ಲಿ ಹೋದಿಡ್ಕೆನೆ ನಮ್ಗೆ ಎಷ್ಟೋ ಜನ ಏನ್ ಸಮಸ್ಯೆಗೆ ಏನು ಅನ್ನೋದೇ ಗೊತ್ತಾಗ್ತಿದ್ದಿಲ್ಲ. homa ಎಲ್ಲ ಮಾಡಿಸ್ತಿದ್ರು, ಎಷ್ಟೇ ಲಕ್ಷ ಕೊಟ್ಟು homa ಮಾಡಿಸಿದ್ರು ಅದೇನೋ ಪರಿಹಾರ ಆಗ್ತಿದ್ದಿಲ್ಲ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಒಂದ್ ಸ್ವಲ್ಪನೂ ನಮ್ಗೆ ಅದು ಟೆನ್ ಪರ್ಸೆಂಟ್ ರಿಸಲ್ಟ್ ಸಿಗ್ತಿದ್ದಿಲ್ಲ. ಇಲ್ಲಿ ಬಂದು ತಡೆ ಎಲ್ಲ ಓಡಿಸಿದ್ಮೇಲೆ, ವ್ರತ ಎಲ್ಲ ಬಂದ್ ಹೋದ್ಮೇಲೆ ನಮ್ಮ ಬಾಡಿಲಿ ಏನಿದೆ ಅನ್ನೋದು ಸಮಸ್ಯೆ ಈಗ raghavendra ಗುರುಗಳು ಅದನ್ನ ಕಂಡಿಡ್ದು ಅದಕ್ಕೆ ಪರಿಹಾರ ಏನ್ ಮಾಡ್ಬೇಕೆಲ್ಲ ಮಾಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಮನೇಲೆಲ್ಲ ತುಂಬಾ ಹಿಂಗೆಲ್ಲೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದಾಗೆಲ್ಲ ನಮ್ಗೆ ತುಂಬಾ ಮನೇಲೆಲ್ಲ ಗಲಾಟೆಗಳೆಲ್ಲ ಆಗೋದು, ಹೋಗ್ಲೇಬಾರ್ದು ಅನ್ಸೋದು.
ಹ್ಞೂ ಹ್ಞೂ
ಇಲ್ಲಿ ಬಂದ್ಮೇಲೆಲ್ಲ ತುಂಬಾ ಸಮಾಧಾನ ಅನ್ಸ್ತಿದೆ ಮನೇಲೆಲ್ಲ.
ಹ್ಞೂ
ಹಿಂಗೆ ಪ್ರತಿಯೊಂದುವೇ ಒಂದೊಂದು ಕೂಡ ಏನ್ ಸಮಸ್ಯೆ ಇದೆ ಅಂತ ಸಮಾಧಾನವಾಗಿ ತುಂಬಾ ಚೆಕ್ ಮಾಡಿ ನೀಟಾಗಿ ತುಂಬಾ ನೋಡಿ ಹೇಳ್ತಾರೆ ಗುರುಗಳು.
ಹ್ಞೂ
ಎಲ್ಲೋ ಆಗ್ತಿದ್ದ ಅನುಭವಗಳು ಎಲ್ಲ ಆಗ್ತಿದೆ. ಹ್ಮ್.
ಸೂಪರ್.
ಆ ಥರ ಆಗ್ತಿದೆ.
ಎಷ್ಟು ಎಷ್ಟು ವರ್ಷದಿಂದ ತೊಂದರೆ ಇತ್ತು?
ನಮ್ಗೆ ಒಂದು ಹದಿನೈದು ವರ್ಷದಿಂದ ಸಮಸ್ಯೆ ಇತ್ತು.
ಹ್ಞೂ
ಪ್ರತಿ ತಿಂಗಳು ಒಂದೊಂದು ದೇವಸ್ಥಾನ ಬಿಟ್ಟಿಲ್ಲ ನಾವು. ಎಲ್ಲೆಲ್ಲಿ ಹೇಳ್ತಾರೆ ಎಲ್ಲಾ ಕಡೆ, ನಮ್ಮ ರಾಜ್ಯ ಅಲ್ದೇ ಬೇರೆ ರಾಜ್ಯದಲ್ಲೆಲ್ಲ ಹೋಗಿ ಬಂದು ಎಲ್ಲೂ ಏನು ನಮ್ಮ ಸಮಸ್ಯೆಗೆ ಏನು ಪರಿಹಾರ ಅನ್ನೋದೇ ಗೊತ್ತಾಗ್ತಿದ್ದಿಲ್ಲ. ಎಲ್ಲಿ ಪೂಜೆ ಮಾಡಿಸಿದ್ರು ಅವತ್ಕ ಅವತ್ಕಷ್ಟೇ, ಒಂದಿನ ಎರಡು ದಿನ ತಿರ್ಗಾ ಅದೇ ಸಮಸ್ಯೆಗಳು ಕಂಟಿನ್ಯೂ ಆಗ್ತಿತ್ತು.
ಹ್ಞೂ
ಇಲ್ಲಿಗೆ ಬಂದ್ಮೇಲೆ ನಮ್ಗೆಲ್ಲ raghavendra ಗುರುಗಳ ಸಮಸ್ಯೆ ಏನು ಅದು ಅನ್ನೋದು ಅದನ್ನ ಪತ್ತೆ ಹಚ್ಚಿ ಅದಕ್ಕೆ ಏನ್ ಪರಿಹಾರ ಮಾಡ್ಬೇಕು ಅನ್ನೋದೆಲ್ಲ ನಮ್ಗೆ ಮಾಡಿ ತಿಳಿಸ್ಕೊಡ್ತಾರೆ.
ಹ್ಞೂ ಹ್ಞೂ
ಆ, ನಮ್ಗೆ ತುಂಬಾ ಖುಷಿಯಾಗಿದೆ ಅಲ್ವಾ ಹೋಗಿ ಬಂದ್ಮೇಲೆ.
ಸೂಪರ್.
ಹ್ಮ್.
ಸೊ ಈಗ ಹ್ಯಾಪಿ ಇದ್ದೀರಾ?
ನಾ ತುಂಬಾ ಹ್ಯಾಪಿ ಇದ್ದೀವಿ. ನಮ್ಮ ತಾಯಿಗೂ ತುಂಬಾ ಎಲ್ಲ ಸಮಸ್ಯೆ ಆಗ್ತಿತ್ತು.
ಹ್ಞೂ
ಮನೇಲೆಲ್ಲ ತುಂಬಾ ಆರೋಗ್ಯದ್ದು ಎಲ್ಲಿ ಎಷ್ಟೇ ಹಾಸ್ಪಿಟ್ಲ್ಗೆಲ್ಲ ಹೋಗಿ ಏನೇ ತೋರ್ಸಿದ್ರು ಎಲ್ಲ ನಾರ್ಮಲ್ ಇದೆ, ನಿಮ್ಗೇನ್ ಸಮಸ್ಯೆನೇ ಇಲ್ಲ ಅನ್ನೋ ತರ ಹೇಳ್ತಿದ್ರು.
ಹ್ಞೂ
ಆಮೇಲೆ ನಾವು ಹಿಂಗೆ ಎಲ್ಲ ದೇವಸ್ಥಾನಗಳೆಲ್ಲ ತುಂಬಾ ಸುತ್ತಿ ಎಲ್ಲ ಇದ್ ಮಾಡಿದ್ಕೆ ಇಲ್ಲಿ ಬಂದ್ಮೇಲೆ ನಮ್ಗೆ ಒಂದ್ ಸ್ವಲ್ಪ ಸಮಾಧಾನವಾಗಿ ಹ್ಯಾಪಿ ಆಗಿದ್ದೀವಿ.
ಸೂಪರ್.
ಹ್ಮ್ ಅದು ನಿಮ್ಮ Swadesh Media ದಲ್ಲಿ ನೋಡಿ ನಮ್ಗೆ ತುಂಬಾ ಅನುಕೂಲ ಆಗಿದೆ.
ಒಳ್ಳೆ ಹ್ಞೂ ಹ್ಞೂ ತುಂಬ ಒಳ್ಳೆಯದಾಗಲಿ, ತುಂಬ ತಮ್ಮ ಕುಟುಂಬಕ್ಕೆ ಇನ್ನೂ ಒಳ್ಳೆಯದಾಗಲಿ.
ಹಾ, ಖಂಡಿತ.
ಓಕೆ, ನಮಸ್ಕಾರ.
ನಮಸ್ಕಾರ.
ಹ್ಞೂ ಹೇಳಿ raghavendra, ಯಾವ ಥರ ತೊಂದರೆ ಇದು?
ಅದೇ ಇದು ಕೆಲವು ವಿಚಾರಗಳಲ್ಲಿ ನಾವು ಅದೇ ಹೇಳಿದ್ರಲ್ಲ, ಅವರು ಎಲ್ಲ ಕಡೆ ಹೋಗಿದ್ದಾರೆ ಬಂದಿದ್ದಾರೆ ಅಂತಂದರೆ ಅಲ್ಲಿ ಏನು ಮಾಡ್ತಾಯಿದ್ದಾರೆ, ನಾವು ಹೋದ ಎಪಿಸೋಡಲ್ಲಿ ಹೇಳಿದ್ರಲ್ಲ ತಡೆ ಒಡೆದು, ಇವ್ರಿಗೆ ತಡೆ ಅಂತಂದರೆ ಯಾವ ರೀತಿ ತಡೆ ಒಡೆಯೋದು ಅನ್ನೋದೇ ಇವ್ರಿಗೆ ಅದು ಅರ್ಥ ಇಲ್ದಿರೇ ಹೊಡಿತಾ ಇದ್ದಾರೆ
ಹ್ಞೂ ಹ್ಞೂ ಇವರು ಓಡಿಸಿದ್ದಾರೆ ಬೇರೆ ಕಡೆ
ಎಲ್ಲ ಕಡೆ. ಅಂದರೆ ಆಲ್ಮೋಸ್ಟು ಬೇಜಾನ್ ಕಡೆ ಹೊಡೆಸಿದ್ದಾರೆ. ಅವ್ರು ಹೇಳಿದ್ರು ತಿಂಗ್ಳಿಗೊಂದೊಂದು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ, ಬೇಜಾನ್ ಎಲ್ಲ ಕಡೆ ಪ್ರತಿಯೊಂದು ದೇವಸ್ಥಾನಕ್ಕೂ ಹೋಮ ಹವನಗಳೆಲ್ಲ ನಮ್ಮ ದೇಶ ಅಲ್ಲದೆ ಬಿಟ್ಟು ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಗಳಲ್ಲೂ ಹೊಡೆಸಿದ್ದಾರೆ,
ಹೇಳ್ತಾಯಿದ್ರು, ಹೊರಗಡೆ ಬೇರೆ ರಾಜ್ಯಗಳಲ್ಲೂ. ಸೊ ಹದಿನೈದು ವರ್ಷ ಅಂದಾಗ ಅವರು ಸುತ್ತಾಡಿರ್ತಾರೆ.
ಸುತ್ತಾಡಿರ್ತಾರೆ. ಈ ಥರ ಸಮಸ್ಯೆ ಇದ್ದಾಗ ನಾವೇನು ಮಾಡಿದ್ರಿ, ಮೊದಲು ಅವ್ರ ಮನೆಗೆ ಹೋದ್ವಿ.
ಹ್ಞೂ
ನಮಗೆ ಹೋಗಿ ಎಲ್ಲ ನೋಡ್ಕೊಂಡು ಆಮೇಲೆ ಅಲ್ಲಿ ಮನೆ ತುಂಬ ಕ್ರಿಟಿಕಲ್ ಆಗಿತ್ತು ಬಿಡಿ, ಅದು ಮನೆಯೇ ಅದು ತುಂಬ ಡೇಂಜರಸ್ ಇದರಲ್ಲಿತ್ತು, ಕ್ರಿಟಿಕಲ್ ಆಗಿತ್ತು.
ಹ್ಞೂ ಹ್ಞೂ
ನಾವು ಇಲ್ಲ ಈ ಮನೆಯಲ್ಲೇ ವಾಸ ಮಾಡೋಂಥ ಯೋಗ್ಯವಾದ ಜಾಗನೇ ಅಲ್ಲ ಇದು, ಆ ಥರ ಸಮಸ್ಯೆ ಐತೆ, ಆದಷ್ಟು ನೋಡಿ ಮನೆ ಚೇಂಜ್ ಮಾಡೋದು ತುಂಬ ಒಳ್ಳೆಯದು, ನಿಮ್ಮ ಕೆಲಸ ಕಾರ್ಯಗಳು ಕೆಲವೊಂದು ತುಂಬ ಒಂದು ಅನುಕೂಲ ಆಗ್ತೈತೆ.
ಹ್ಞೂ
ಯಾಕಂತಂದರೆ ಅಲ್ಲಿ ದೊಡ್ಡ ದೊಡ್ಡವರು, ಇಲ್ಲಿ ಹೆಸರು ಪ್ರಸ್ತಾಪನೆ ಮಾಡೋಂಗಿಲ್ಲ, ದೊಡ್ಡ ದೊಡ್ಡ ಗುರುಗಳನ್ನೆಲ್ಲ ಕರ್ಕೊಂಬಂದು ಹೋಮಗಳೆಲ್ಲ ಮಾಡಿಸಿರೋದು ಮನೆ ಒಳಗಡೆನೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ. ಅಲ್ಲಿ ರಿಸಲ್ಟ್ ಸಿಕ್ಕಿಲ್ಲ ಅಂತಂದಾಗ ನಾವು ಅಲ್ಲಿ ಕೊಟ್ಟರು ಫೈಲ್ ಆಗ್ತೀವಿ ನಾವು.
ಹೌದು.
ಯಾಕಂದರೆ ಜಾಗನೇ ನೆಗೆಟಿವ್ ಜಾಗ ತುಂಬ್ಕೊಂಬಿಟ್ಟೈತೆ ಅಲ್ಲಿ, ಅದು ಸಮಸ್ಯೆ ಕ್ಲಿಯರ್ ಮಾಡದಿದ್ದಂಥ ಜಾಗ ಅದು ಅಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಅದರಿಂದ ಮತ್ತೆ ಬೇರೆ ಕಡೆ ಶಿಫ್ಟ್ ಆದರು.
ಹ್ಞೂ
ಅದಾದಮೇಲೆ ಅವತ್ತು ಅಷ್ಟೇ ಹೋಗಿದ್ದು ನಾವು ಒಂದೇ ಸರಿ.
ಹ್ಞೂ
ನಾವು ಏನೋ ಬೇರೆ ಕೆಲ್ಸಕ್ಕೆ ಹೋಗಿ ಅವರು ಕರೆದಿದ್ರು ಅಂದ್ಬಿಟ್ಟು ಮನೆಗೆ ಹೋಗಿ ಅಷ್ಟೇ ನಾವು ನೋಡಿದ್ದು. ಮತ್ತು ಅಲ್ಲಿ ಪೂಜೆ ಮಾಡೋದಾಗಲಿ ಏನೋ ಆಗಲಿ ನಾವು ಮಾಡೇ ಇಲ್ಲ, ಸುಮ್ಮನೆ ಕೂತ್ಕೊಂಡ್ರಿ ಈ ಥರ ಐತಣ್ಣ ಮನೆ ಸ್ವಲ್ಪ ನೀವು ಚೇಂಜ್ ಮಾಡ್ಕೊಳೋದು ತುಂಬ ಒಳ್ಳೇದೈತೆ, ಇಲ್ಲಿ ಕ್ರಿಟಿಕಲ್ ಆಗೈತೂ ಸಮಸ್ಯೆನೂ ಐತೆ, ಚೇಂಜ್ ಮಾಡ್ಕೊಂಬಿಡಿ ಅಷ್ಟೇ ಹೇಳ್ಬಿಟ್ಟು ಒಂದು ಅರ್ಧ ಗಂಟೆ ಕೂತು ಎದ್ದು ಬಂದ್ಬಿಟ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವರು ಅದನ್ನೇ ಫಾಲೋಅಪ್ ಮಾಡಿ ಮನೆ ಚೇಂಜ್ ಮಾಡಿದ್ರು.
ಹ್ಞೂ
ಚೇಂಜ್ ಮಾಡಿದ ಮೇಲೆ ಮೂರು ತಿಂಗಳು ನಾಲ್ಕು ತಿಂಗಳು ನಮ್ಮ ಕೈಗೇ ಇಲ್ಲ, ಅವ್ರು ಸಿಕ್ಕಿಲ್ಲ ಅವರು.
ಹ್ಞೂ
ಅವ್ರಿಗೂ ಕೆಲಸ ಕಾರ್ಯಗಳನ್ಕೂ ಇದಾಯಿತು.
ಹ್ಞೂ
ಮತ್ತು ಮತ್ತೆ ಬಂದರು.
ಹ್ಞೂ
ಬಂದಾಗ ಇಲ್ಲ ನೀವು ಒಂದು ಕೆಲಸ ಮಾಡಿಬಿಡಿ ಅಣ್ಣ, ಮೂವರು ಬಂದುಬಿಡಿ, ಇಲ್ಲಿಗೆ ಬಂದುಬಿಡಿ, ದೇವಸ್ಥಾನಕ್ಕೆ ಬಂದ್ರೇ ಅದು ಕ್ಲಾರಿಟಿ ಗೊತ್ತಾಯ್ತೈತೆ ಅಂತೇಳಿ.
ಹ್ಞೂ ಹ್ಞೂ
ಆವಾಗ ನಾವು ಅಂದವರೆಗೂ ಅವ್ರದ್ದು ನಾವು ನೋಡೂ ಇಲ್ಲ, ಏನಿಲ್ಲ, ಅವ್ರದ್ದು ಗಮನಕ್ಕೂ ತಗೊಂಡಿಲ್ಲ ನಾವು.
ಹ್ಞೂ
ಆ ಗಮನಕ್ಕೆ ತಗೊಂಡು ಸೂಕ್ಷ್ಮವಾಗಿ ನಾವು ಗಮನಿಸಿದಾಗ ಮೂವರನ್ನೂ ಒಂದು ದೈವ ಇದರ ಮೇಲೆ ಅವ್ರಿಗೆ ನಾವು ಏನು ಶಕ್ತಿ ಕೊಡಬೇಕು ಕೊಟ್ಟಾದಮೇಲೆ ಆವಾಗ ಒಂದೊಂದೇ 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 ಈಚೆಗೆ ಬರ್ತವೆ ಇವು ಅವ್ರದ್ದು ದೇಹದಲ್ಲಿ.
ಹ್ಞೂ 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 ಹ್ಞೂ
ಅದೇನಂತಂದರೆ ಯಾವುದೋ ಹಿಂದೆ ಕಾಲದಲ್ಲಿ ಒಂದು ಹದಿನೈದು ವರ್ಷಕ್ಕೆ ಮುನ್ ಹಿಂದೆದು ಒಂದು ಆತ್ಮ ಒಂದು ಅಂದರೆ ಒಂದು ಗರ್ಭಿಣಿ ಹೆಂಗಸು ನೇಣು ಹಾಕ್ಕೊಂಡಿರೋಂಥದ್ದು.
ಹ್ಞೂ ಓಹೋ.
ನೇಣು ಹಾಕ್ಕೊಂಡು ಆ ಆತ್ಮ ಇವ್ರ ಕುಟುಂಬಕ್ಕೆ ತೊಂದರೆ ಮಾಡ್ತಿರೋದು.
ಹ್ಞೂ ಹ್ಞೂ
ಇವರು ಹೋಮ್ಗಳು ಏನು ಮಾಡಿಸಿದ್ರು ಅದು ಮತ್ತೆ ರೈಜ್ ಆಗ್ತಾನೆ ಐತೆ ಅದು.
ಹ್ಞೂ
ಅದರ ಜೊತೆಗಲ್ಲೇ ಮತ್ತು ಇವ್ರಿಗೆ ಹೇಳಿದ್ರಲ್ಲ, ಮಖ ಊದ್ಕೊಳೋದು, ಇದ್ದಕ್ಕಿದ್ದಂಗೆ ದೇಹ ಚೇಂಜ್ ಆಗೋದು, ಮತ್ತು ಮನೆ ಒಳಗಡೆ ಗಲಾಟೆಗಳು, ಇವು ಏನೋ ನಾನಾ ದುಡ್ಡು ಕಾಸಿಗೆ ಮೇನ್ ಕಡಿವಾಣ ಆಗ್ತಾಯಿದ್ದು.
ಹ್ಞೂ ಹ್ಞೂ
ಇವ್ರದ್ದು ಹೆಂಗೆ ಹೆಂಗೆ ಹೈ ಪಿಚ್ಚಾಗಿದ್ದವ್ರು ಇವತ್ತು ತುಂಬ ಇಲ್ಲೇ ಲೋ ಲೆವೆಲ್ಗೆ ತಂದ್ಬಿಟ್ಟದೀಗ.
ಹ್ಞೂ ಹ್ಞೂ
ಆ ಥರ ಪರಿಸ್ಥಿತಿ ಇತ್ತು. ಎಲ್ಲ ಕಣ್ಣಿಡ್ದು ಕ್ಲಿಯರ್ ಮಾಡಿ ಮತ್ತು ಅದ್ರನ್ನ ಆತ್ಮನ ಮೂವರ್ಗೂ ಅದು ಚೆಕ್ ಮಾಡಿ ನೋಡಿದ್ರೆ ಮತ್ತು ಇವ್ರಿಗೆ ಬಿಡ್ತದೆ ಅವ್ರಿಗೆ ಗೊತ್ತದೆ, ಅವ್ರಿಗೆ ಬಿಡ್ತದೆ ಇವ್ರಿಗೆ ಗೊತ್ತದೆ.
ಹ್ಞೂ
ಅದು ಅವರು ತಾಯಿ ಮಗನ ಇದರಲ್ಲೇ ಆಟ ಆಡ್ತದೆ ಅದು. ಆ ಥರ ತುಂಬ ಸಮಸ್ಯೆ ಅದು.
ಹ್ಞೂ
ಅವಾಗೆಲ್ಲ ಕ್ಲಿಯರ್ ಮಾಡಿದ್ದೀವಿ, ಈಗ ಅನುಕೂಲವಾಗವ್ರೆ. ಇದು ಮೇನ್ ಕಂಡಿಡಿತೀವಲ್ಲ, ಇದೇ ಮೇನ್ ಇಂಪಾರ್ಟೆಂಟ್ ಐತೆ.
ಹ್ಞೂ
ಇದೆ ಕಂಡಿಡಿದು ಕ್ಲಿಯರ್ ಮಾಡಬೇಕದು.
ಹ್ಞೂ
ಇದೇನೇ ನಮಗೆ ತಲೆ ಬಿಸಿ ಮಾಡ್ಕೊಬೇಕಿಲ್ಲಿ.
ಹ್ಞೂ
ಆವಾಗ ಕಂಡಿಡಿದು ಅದು ಏನನ್ನೋ ಸತ್ಯಾಂಶ ಗೊತ್ತಾದ ಮೇಲೆ ನಾವು ಅದಕ್ಕೆ ಏನು ಬೇಕು ಟ್ರೀಟ್ಮೆಂಟ್ ಕೊಡಬೇಕು. ಈ ಸತ್ಯಾಂಶ ತಿಳಿದಿರೇ ನಾವು ಅದೇ ಸುಮ್ಮನೆ ಕಟ್ಟೊಡಿ ಅದು ಹೊಡಿ ಇದು ಹೊಡಿ, ನೀನು ಕಟ್ಟು ನೂರು ಕಟ್ಟು ಹೊಡೆದ್ರೆ ಜಗ್ಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅದ್ರ ಕಂಡಿಡ್ಕೊಂಡು ಅದ್ರ ತಕ್ಕಾದ ಕಟ್ಟು ಹೊಡೆದು ಅದ್ರ ತಕ್ಕಾದ ಪೂಜೆ ಮಾಡಿ ಅದ್ರ ತಕ್ಕಾದಕ್ಕೆ ಒಂದು ಶಾಂತಿ ಕೊಟ್ಟಾಗ ಅದು ಬಿಡುಗಡೆ ಆಗ್ತದೆ.
ಸೂಪರ್. ಸೊ ವೀಕ್ಷಕರೇ, ಇವರು ಹದಿನೈದು ವರ್ಷದಿಂದ ತುಂಬ ಶ್ರಮ ಪಟ್ಟಿದ್ದಾರೆ. ಹದಿನೈದು ವರ್ಷ ಅಂದರೆ ಸಾಮಾನ್ಯ ಕಡಿಮೆ ವಿಚಾರ ಅಲ್ಲ. ಸಾಕಷ್ಟು ದೊಡ್ಡ ದೊಡ್ಡ ಗುರುಗಳನ್ನೆಲ್ಲ ಭೇಟಿ ಮಾಡಿ ಸಾಕಷ್ಟು ಪರಿಹಾರಗಳು ಪಡೆದಿದ್ದರೂ ಸಾಕಷ್ಟು ಹೊರಗಡೆ ಎಲ್ಲೂ ಏನೂ ಆಗಿಲ್ಲ ಅವ್ರಿಗೆ. ಹಂಗಾಗಿ ಸಮಸ್ಯೆ ಆಗೇ ಇತ್ತು. ಸೊ ಈಗ ಅದು raghavendra ಅವರು ಒಂದು ರೀತಿ ಅದನ್ನು ಸರಿ ಮಾಡಿಕೊಟ್ಟಿದ್ದಾರೆ. ಯಾವುದೋ ಒಂದು ಶಕ್ತಿ ಅವ್ರ ಮುಖಾಂತರ ಅದನ್ನು ಮಾಡಿಸಿ ಇವತ್ತು ಆ ಕುಟುಂಬ ಆರಾಮ್ ಆರೋಗ್ಯವಾಗಿದೆ. ಹದಿನೈದು ವರ್ಷದಿಂದ ಅವ್ರು ಯಾಕೆ ಇಲ್ಲಿ ಬರೋಕ್ಕಾಗಿಲ್ಲ ಅಂದರೆ ಅವ್ರಿಗೂ ಅದನ್ನೆಲ್ಲ ಅನುಭವಿಸ್ಬೇಕಂತಿತ್ತೇನೋ, ಅನುಭವಿಸಿ ಲಾಸ್ಟಲ್ಲಿ ಬಂದು ಪರಿಹಾರ ಪಡ್ಕೊಂಡಿದ್ದಾರೆ. ಸೊ ಈ ವಿಚಾರ ತುಂಬ ಸಿಂಪಲ್ಲಾಗಿ ಹೇಳಿ ಮುಗಿಸಿದ್ದಾರೆ, ಬಟ್ ವಿಚಾರ ಇನ್ನೂ ದೊಡ್ಡದಾಗೈತೆ. ಸೊ ಅವ್ರನ್ನ ನಾನು ಬಿಫೋರ್ ಒಂದು ಸರಿ ಮಾತಾಡ್ಸಿದ್ದೀನಿ. ಹಾಗಾಗಿ ಅವರು ನಮ್ಮ ನಮ್ಮ ಜೊತೆನೂ ಮಾತಾಡಿದರು ಒಂದು ರೌಂಡ್ ಸಾಕಷ್ಟು ನಮ್ಮ ವಿಡಿಯೋಗಳು ನೋಡಿ ಅಲ್ಲಿ ಹೋಗಿ ಸರಿಯಾಗಿದೆ ಸರ್ ಅಂತ. ಸೊ ಅವರೇನೇ ಇವರು ಅಂತ ಈಗ ನೆನಪಾಗಿದೆ. ಹಾಗಾಗಿ ತುಂಬ ಒಂದು ಕಷ್ಟದಲ್ಲಿದ್ದವರು ಈಗ ಅವರು ಆರಾಮಿದ್ದಾರೆ. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ. ಸಾಕಷ್ಟು ವಿಚಾರಗಳು ನಮ್ಮಲ್ಲಿದ್ದಾವೆ, ನಮ್ಮ ಸಮಾಜದಲ್ಲಿ ಏನೆಲ್ಲ ನಡೀತವೆ ಅನ್ನೋ ಅನುಭವಗಳನ್ನ ಒಂದೊಂದಾಗಿ ಸೊ ಈ ವಿಡಿಯೋಗಳ ಮುಖಾಂತರ ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ. ಅವಶ್ಯಕತೆ ಇರೋರಿಗೆ ಇದು ಹೆಲ್ಪ್ ಆಗಬೇಕು ಅಂತ. ಸೊ ಇದನ್ನು ಬಳಸ್ಕೊಳ್ಳೋರು ಸೊ ಬಳಸ್ಕೊಳ್ಳಿ. ಸೊ ಅವಶ್ಯಕತೆ ಇಲ್ಲದವ್ರಿಗೆ ಇದು ಸುಮ್ಮನೆ ಒಂದು ವಿಡಿಯೋ ಅಂತ ನೋಡಿಬಿಟ್ಬಿಡ್ರಿ. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳಿದ್ದಾವೆ, ಮಾತಾಡ್ತಾ ಹೋಗ್ತೀವಿ, ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.